ನಮಸ್ಕಾರ ಕರುನಾಡು. ನಿಮಗೆ ಗೊತ್ತಾ, ಅಮಾವಾಸ್ಯೆ ಹುಣ್ಣಿಮೆ ಯಾವಾಗ ಬರುತ್ತೆ ಅಂತ ನಿಮಗೆ ಕ್ಯಾಲೆಂಡರ್ ನೋಡಿದ್ರೆ ಗೊತ್ತಾಗತ್ತೆ. ಆದ್ರೆ ನಮ್ ವ್ಲಾಗ್ ಯಾವಾಗ ಬರುತ್ತೆ ಅಂತ ನಮಗೆ ಗೊತ್ತಿರಲ್ಲ, ಮಾಡಿದಾಗೆ ಗೊತ್ತಿರುತ್ತೆ. ಸೊ ಇವತ್ತು ಮತ್ತೊಂದು ವ್ಲಾಗ್ನ ಶುರು ಮಾಡ್ತಾ ಇದೀವಿ. ಇವತ್ತು ವ್ಲಾಗ್ ಏನಕ್ಕೆ ಬಂದಿದ್ದೀನಿ ಅಂತ ಹೇಳಕ್ಕಿಂತ ಮುಂಚೆ ಒಂದು ಸಣ್ಣ ಕತೆ ಹೇಳ್ತೀನಿ ಕೇಳಿ. ಒಬ್ಳು ಫ್ರೆಂಡಿನ ಮದ್ವೆಗೆ ಇಬ್ರು ಸ್ನೇಹಿತರು ಸೇರ್ಕೊಂಡು ಹೋಗ್ತಾ ಇರ್ತಾರೆ. ಆ, ಇಬ್ರು ಸ್ನೇಹಿತರು ಹೋಗ್ತಿರೋ ಜಾಗ ಹೊಸದಾಗಿರುತ್ತೆ, ಇಬ್ರು ಸೇರ್ಕೊಂಡು ಹೋಗ್ತಿರ್ತಾರೆ. ಅಲ್ಲಿ ಮದ್ವೆ ಹಾಲಲ್ಲೆಲ್ಲ ನೋಡ್ಕೊಂಡು ತಿಂಡಿ ಗಿಂಡಿ ತಿನ್ಕೊಂಡು ಅವ್ರು ಎಲ್ಲಿ ಉಳ್ಕೋಬೇಕಲ್ಲ ಆ ಜಾಗದಲ್ಲಿ ನೋಡಕ್ ಹೋಗ್ತಾರೆ. ಭೂತ್ ಬಂಗ್ಲೆ ಇದ್ದಂಗೆ ಇರುತ್ತೆ ಅದು, ರಂಗಮಹಲ್ ಅಂತ. ತುಂಬಾ ದೊಡ್ಡದು, ಜನನೇ ಇಲ್ಲ, ಖಾಲಿ ಊರ್ ಹೊರಗಡೆ ಇದೆ, ಒಂದ್ ಲೈಟ್ ಕೂಡ ಇಲ್ಲ ಅಲ್ಲಿ. ನೋಡಕ್ ಹೆಂಗ್ ಅನ್ಸುತ್ತೆ ಅಂದ್ರೆ ಈ ಮೂವಿಲಿ ಭೂತ್ ಬಂಗ್ಲೆ ತೋರಿಸ್ತಾರಲ್ಲ ಆ ರೀತಿನೇ ಅನ್ಸುತ್ತೆ. ವಿಶಾಲವಾಗಿರೋ ಒಂದು ಹಾಲ್ ಆಗಿರ್ಬೋದು, ಆ, ಒಂದಷ್ಟು ಕಬ್ಬಣದ ಗೇಟ್ಗಳನ್ನ ದಾಟ್ಕೊಂಡು ಹೋದ್ರೆ ಅಲ್ಲೊಂದೇ ಒಂದು ಮೂಲೆಯಲ್ಲಿ ಒಂದೇ ಒಂದು ರೂಮ್ ಇರುತ್ತೆ, ಯಾರೂ ಇಲ್ಲ, ನಿಶಬ್ದ, ಸುತ್ತ ಮರಗಳು, ಈ ರೀತಿ ಒಂದು ಸಿಚುವೇಶನ್ ಇರುತ್ತೆ. ಇದರಿಂದ ಏನ್ ಮಾಡ್ತಾನೆ ಒಬ್ಬ ಅಮಾಯಕ ತುಂಬಾ ಭಯ ಪಡ್ಕೊಂಡ್ಬಿಡ್ತಾನೆ, ಏನಪ್ಪ ಇದು ಹೀಗಿದೆ ಅಂತ. ಅಷ್ಟರಲ್ಲೇ ಅವನ ಜೊತೆ ಇನ್ನೊಬ್ಬ ಬಂದಿರ್ತಾನಲ್ಲ ಸ್ನೇಹಿತ, ನಾನ್ ಮನೆ ಹೋಗ್ತೀನಪ್ಪ, ನಂಗೆ ನಾಳೆ ಇನ್ನೊಂದು ಕಾರ್ಯಕ್ರಮ ಇದೆ, ನಾನು ಉಳ್ಕೊಳಲ್ಲ ಅಂತಾನೆ. ಇನ್ನೊಬ್ಬನಿಗೆ ಪೊಕ್ಕಲು ಗಾಬರಿ, ಅಯ್ಯಪ್ಪ ಗೊತ್ತಿಲ್ಲ ದೂರು ಇಲ್ಲಿದ್ದು ಏನ್ ಮಾಡ್ಬೇಕು ಎಂತ ಮಾಡ್ಬೇಕು, ಇದು ಹಾಳ್ ಬಂಗ್ಲೆ ಇದ್ದಂಗೆ ಐತದು, ಯಾರೂ ಇಲ್ಲ, ಕೇಳಕ್ಕಿಲ್ಲ ಹೇಳಕ್ಕಿಲ್ಲ ಅಂತ ಭಯ. ಮತ್ತೆ ಟ್ರಾನ್ಸ್ಪೋರ್ಟೇಶನ್ ಇಲ್ಲ, ಹೆಂಗ್ ಹೋಗ್ಬೇಕು, ರ- ಎಲ್ಲರ ಹೋಗ್ಬೇಕು ಅಂದ್ರೆ ಕೈಯಲ್ಲಿ ಗಾಡಿ ಇಲ್ಲ, ಆಟೋ ಹುಡುಕ್ಬೇಕು, ಆಟೋಗಳೆಲ್ಲೂ ಕಾಣಿಸ್ತಾ ಇಲ್ಲ ಸುತ್ತಮುತ್ತ. ಇದರಿಂದ ಅವನು ಯೋಚನೆ ಮಾಡಿ ಮಾಡಿ ಏನ್ ಮಾಡ್ತಾನೆ, ನಾನು ಮನೆಗೆ ಹೋಗ್ತೀನಿ, ನಾಳೆ ಮತ್ತೆ ಬರ್ತೀನಿ ಮದ್ವೆಗೆ, ಮುಹೂರ್ತದ ಟೈಮಿಗೆ, ರಿಸೆಪ್ಷನ್ ಟೈಮಿಗೆ, ಸದ್ಯಕ್ಕೆ ನಮ್ಮ ಮನೆ ಹೋಗಿ ತಲುಪ್ಕೊಂಡ್ಬಿಟ್ರೆ ಸಾಕಪ್ಪ ಅನ್ನೋ ಮನಸ್ಥಿತಿ ಅವನು ಬರ್ತಾನೆ. ಆ ರೀತಿ ಬಂದ್ ಏನ್ ಮಾಡ್ತಾನೆ, ನೆಕ್ಸ್ಟ್ ಈ ತರ ವ್ಲಾಗ್ ಮಾಡ್ಕೊಂಡು ಕತೆ ಹೇಳ್ಕೊಂಡು ಮದ್ವೆಗೆ ಅವ್ನ ಹೆಂಡ್ತಿನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಸೊ ಅದೇ ಈ ವ್ಲಾಗಿನ ಕತೆ. ನಿನ್ನೆ ಹೋಗಿದ್ವಿ ಹರಪನಹಳ್ಳಿ ಹತ್ರ ಹೂವಿನ ಹಡಗಲಿ ಅಂತ ಊರು, ಅಲ್ಲಿ ಮದ್ವೆ ಇರೋದು ನನ್ನ ಸ್ನೇಹಿತೆದು. ಅವಳ ಮದ್ವೆಗೆ ಹೋಗ್ತಾ ಇದೀವಿ. ನಿನ್ನೆ ರಿಸೆಪ್ಷನ್ ಸಂಜೆ ಎಲ್ಲ ಮುಗಿಸ್ಕೊಂಡ್ವಿ ಬಂದ್ವಿ, ಇವಾಗ ಹೋಗ್ತಾ ಇದೀವಿ. ಹರಪನಹಳ್ಳಿ ಮೇಲೆ ಹೋಗ್ಬೇಕು, ನನ್ನ ಕಾಲೇಜ್ ಸಿಗುತ್ತೆ, ನಾನು ಡಿಪ್ಲೊಮಾ ಓದಿದ್ದು, ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ಆ, ಮತ್ತೆ ಮದ್ವೆ ಕಾರ್ಯಕ್ರಮ ಇದೆ, ಸೊ ಅದಕ್ಕೋಸ್ಕರನೇ ಆ, ತುಂಬಾ ದಿನ ಆದ್ಮೇಲೆ ಮತ್ತೆ ವ್ಲಾಗಿಗೆ ಬಂದಿದ್ದೀನಿ. ಸೊ ಬನ್ನಿ, ತುಂಬಾ ದಿನ ಆದ್ಮೇಲೆ ನಂಗೂ ತುಂಬಾ ಟೈಮ್ ಸಿಕ್ಕಿದ್ದು. ಪ್ರತಿನಿತ್ಯ ಟೈಮೇ ಇರಲ್ಲ ಕೆಲಸ ಇದರಲ್ಲಿ. ಟೈಮ್ ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಮಲ್ಕೊಳ್ಳೋದೇ, ಆ ಮಧ್ಯೆ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ವಿಪರೀತ ಕೆಲಸ ಇರುತ್ತೆ. ಅದ್ರ ಮಧ್ಯೆ ವಿಡಿಯೋ ಮಾಡ್ಲಿಕ್ಕಾಗಲ್ಲ, ಎಲ್ಲಿಗೂ ಹೋಗ್ಲಿಕ್ಕೂ ಆಗಲ್ಲ. ಎಲ್ಲಾರ ಹೋಗಕ್ಕೆ ಈ ಥರ ಚಾನ್ಸ್ ಸಿಕ್ಕಿ ಒಂದು ಕಂಟೆಂಟ್ ಮಾಡ್ಬೋದಪ್ಪ ಅಂತ ಅನ್ನಿಸ್ದಾಗ ಮಾಡ್ಬೋದಂಥದ್ದು. ಸೊ ಅದನ್ನ ಮತ್ತೆ ಇವತ್ತು ಮಾಡ್ತಾ ಇದ್ದೀನಿ ವ್ಲಾಗು. ನಿಮ್ಮೆಲ್ರಿಗೂ welcome ಅಂತ ಹೇಳ್ತಾ ಇದ್ದೀನಿ. ಕೊನೆ ತನಕ ವಿಡಿಯೋ ನೋಡಿ. ಅಪರೂಪಕ್ಕೆ ವ್ಲಾಗ್ ಹಾಕಿದ್ರು ಪರವಾಗಿಲ್ಲ, ಶೇರು ಸಬ್ಸ್ಕ್ರೈಬು ಲೈಕ್ ಮಾಡ್ತಾ ಇರಿ. ಅಪರೂಪಕ್ಕೆ ಬಂದರೂ ಕೂಡ ಸ್ವಲ್ಪ ಲೇಟೆಸ್ಟ್ ಆಗಿ ಬರ್ತೀವಿ. ಸೊ ಬನ್ನಿ, ನಾನು ಮುಂದೆ ನನ್ನ ಕಾಲೇಜೆಲ್ಲ ತೋರಿಸ್ತೀನಿ. ಇವಾಗ ಹರಿಹರಕ್ಕೆ ಬಂದ್ವಿ, ಅಲ್ಲಿಂದ ಹರಪನಹಳ್ಳಿ ಕಡೆ ಹೊರಡಬೇಕು, ಕಾಲೇಜ್ ತೋರಿಸ್ತೀನಿ ನಿಮಗೆ. ಸೊ we finally ಇದೀವಿ ನಮ್ಮ ಕಾಲೇಜು. ಸೊ ಇಲ್ಲಿ ರೋಡ್ ನೋಡ್ಬೋದು, ಆ ಕಡೆ ಈ ಕಡೆ ಊರು ಏನಿಲ್ಲ. ತೋರ್ಸಮ್ಮ ಸುತ್ತಮುತ್ತ ಒಂದು ಸೆಕೆಂಡ್.
ಮುಂದೆ ನಿಲ್ಲಿಸ್ತೀನಿ. ಸೊ ಆ ಕಡೆ ಸುತ್ತಮುತ್ತ ಏನೂ ಇಲ್ಲ. And this is the college where I studied. ಬಸ್ಗಳು ಈ ರೀತಿ ಬರ್ತಾ ಇತ್ತು. ಇಲ್ಲಿ ಸುತ್ತಮುತ್ತ ರೋಡಲ್ಲಿ ಏನೂ ಇರ್ತಿರ್ಲಿಲ್ಲ. ಅಂಡ್ ನಾವು ಇಲ್ಲಿ ನಿಂತ್ಕೋಬೇಕಾಗಿತ್ತು. ಎರಡು ಊರುಗಳ ಮಧ್ಯೆ ಇರ್ತಕ್ಕಂಥದ್ದು ಕಾಲೇಜ್ ಇದು, ಆ, ಸರ್ಕಾರಿ ಪಾಲಿಟೆಕ್ನಿಕ್ ಹರಪನಹಳ್ಳಿ ಅಂತ. ಇಲ್ಲೇ ನಾನು ಓದಿದ್ದು ನನ್ನ ಡಿಪ್ಲೊಮೊನ. ಕಾಂಪೌಂಡಲ್ಲಿ ಹೊಸ್ತಾ ಹಾಕಿದ್ದಾರೆ. ಮುಂಚೆ ಬಸ್ ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ವಿ. ಸೊ ಇಲ್ಲೇ ಕಾಲೇಜ್ ಓದ್ತಾ ಇತ್ತು. ಇಂಟರ್ನಲ್ ಎಲ್ಲ ಬಂದ್ರೆ ಅಲ್ಲೋಗಿ ಕುತ್ಕೋತಿದ್ವಿ ನಾವೆಲ್ಲ. ಆ ಕಡೆ ಆ ಕಡೆ ಮುಂದ್ಗಡೆ ಎಲ್ಲ ಖಾಲಿ ಜಾಗ, ಫುಲ್ ರೋಡ್ ಮಧ್ಯೆ ಇರೋದಲ್ವ ಇದು. We used to go and sit there. So ಇವಾಗ ಸ್ವಲ್ಪ ಇಂಪ್ರೂವ್ ಮಾಡಿದ್ದಾರೆ. ಆ ಕಡೆ ಅಂಗಡಿಗಳಿದಾವೆ, ಅದು ಇದು ಇದಾವೆ. ಸೊ ಈ college, this is where I studied. And ಇಲ್ಲಿಂದ ನೆಕ್ಸ್ಟ್ ಬರೋದೇ ಹರಪನಹಳ್ಳಿ, ಐದು ಕಿಲೋಮೀಟರ್ ಬರುತ್ತೆ. ಬನ್ನಿ, ಹರಪನಹಳ್ಳಿಯಲ್ಲಿ ಫಸ್ಟ್ ಇಯರ್ ನಾನು ಅಲ್ಲಿದ್ದೆ. ಅದಾದ್ಮೇಲೆ ಇಲ್ಲಿ ಹೊಸ ಕಾಲೇಜ್ ಮಾಡಿದ್ದು. ಬ್ರಿಟಿಷ್ ಕಾಲದ ತಹಶೀಲ್ದಾರ್ ಆಫೀಸ್ ಹೇಗಿತ್ತು, ಆ ಆಫೀಸ್ ನಮಗೆ ಕಾಲೇಜ್ ಆಗಿ ಹೇಗಿತ್ತು ಅಂತ ನಾನು ನಿಮಗೆ ತೋರಿಸ್ತೀನಿ. Let's go. ಹೊಡಿಬೇಕು ನೋಡು ಕಳ್ಳಂಗೆ. ಬಿಸಿಲು ನಾಡು ಹರಪನಹಳ್ಳಿ, ಬಿಸಿಲು ರಾಜ್ಯ ಬಳ್ಳಾರಿ, ಬೆಂದು ಹೋದ ನಾವು ಪ್ರಜೆಗಳು ಏನು ಮಾಡುವುದು. ಈಗ ತಾನೇ ಕ್ರಿಯೇಟ್ ಮಾಡಿದ್ದ ಸಾಂಗ್. ಇಷ್ಟ ಆದ್ರೂ ಇಷ್ಟ ಆಗಿಲ್ಲ ಅಂದ್ರೂ ಕೇಳಿ, ಏನ್ ಮಾಡಕ್ ಆಗಲ್ಲ. ನೋಡಿ ಫುಲ್ ಈಗ ಆ, ಇದು ಔಟ್ಸ್ಕರ್ಟ್ಸ್ ಆಫ್ ಯುನೋ ಹರಪನಹಳ್ಳಿ. ಅಲ್ಲೆಲ್ಲ ಕಾಣಿಸ್ತಾ ಏನೋ ಮನೆಗಳೆಲ್ಲ. That is where Harapanahalli city locates. Full ಹಪ್ಪ ಐತಿದು. ಲೋಡ್ ಹಾಕೊಂಡು ಹೆಂಗ್ ಹೊಂಟವ್ ನೋಡಿ ಕಳ್ಳ. ಹೋಗ್ಬೇಕು ತಾನೆ ತನ್ನ ರೋಡಲ್ಲಿ. ಇಲ್ಲಿ ಓವರ್ಟೇಕ್ ಮಾಡ್ಕೊಂಡ್ ಬಂದೇನೆ. ಗಾಡಿನ ಮುಂದೆ ಹೋಗ್ತಿಲ್ಲ ಅದು. ನಟ ಸಾರ್ವಭೌಮ is king of the cinema. Bus stand ಆ ಕಡೆ ಇದೆ. ಹರಪನಹಳ್ಳಿಗೆ ಎಂಟ್ರೆನ್ಸ್ ಬಂದಿದೀವಿ. ಇಲ್ಲಿ ನಾವು ಬೆಣ್ಣೆ ದೋಸೆ ತಿನ್ನೋ ಹೋಟ್ಲ್ ಆಗಿರ್ಬೋದು, ನಾನಿದ್ದ ಹಾಸ್ಟೆಲ್ ಆಗಿರ್ಬೋದು, ರೂಮ್ಸ್ ಆಗಿರ್ಬೋದು, ಇಲ್ಲೆಲ್ಲ. ಈ ಕಡೆ ಹೋದ್ರೆ ಮಾರ್ಕೆಟ್ ಬರುತ್ತೆ, ಇಲ್ಲಿಂದ ಮೂವಿ ಥಿಯೇಟರ್ ಬರುತ್ತೆ. ಇಲ್ಲಿ ಅಜ್ಜ ರೋಡ್ ಸೈಡಿಗೆ ಹೋಗ್ದೇನೆ ಮುಂದೆ ಹೋಗ್ತಾವ್ರೆ. ಪಾಪ ಅಜ್ಜನ್ ತಲೆ ಎಷ್ಟು ಕಾದೋಗಿರ್ಬೇಡ ಈ ಬಿಸಿಲಿಗೆ. ಅಜ್ಜ ಸರಿಯಾಗಿ ಹೋಗ್ಲೆ, ಅಜ್ಜನ್ ಕಿವಿ ತೊಂದಿರ್ಬೇಕು. ನಾನೇ ನಿಧಾನಕ್ಕೆ ಹೋಗ್ತೀನಿ, ಆಯ್ತು, ತೊಂದರೆ ಇಲ್ಲ. ಇದು ಹಾಸ್ಪಿಟಲ್ ಆಗಿರ್ಬೋದು. ಸೊ ಈ ರೀತಿ ಎಲ್ಲ ವ್ಯವಸ್ಥೆಗಳು ಉಂಟು. ಇದು ಇಲ್ಲಿ ನೋಡಿ, ಇ- ಇಲ್ಲೇ ಹೋಗ್ತಾ ಇದೀವಿ ನಾವು ಕಾಲೇಜಿಗೆ. ಹೋಗ್ಬಿಟ್ಟು ನಮಗೆ ಪಿ ಯು ಅವ್ರಿಗೆ ಕಾಲೇಜ್ ಇಲ್ಲ ಅಂದಾಗ ನಾವು ಹೋಗಲ್ಲಿ ಮಾಡ್ತಾ ಇದ್ವಿ. ನಮಗೆ ಕ್ಲಾಸ್ ತಗೋತಾ ಇದ್ರು. ದಿನಕ್ಕೆ ಒಂದ್ ತಾಸು ಮತ್ತೆ ಇರ್ತಾ ಇತ್ತು ಕ್ಲಾಸ್. ಉಳ್ದಿ ಟೈಮಲ್ಲಿ ಆರಾಮ ಜುಮ್ ಅಂತ ವಾಪಸ್ ಬಂದ್ಬಿಡ್ತಾ ಇದ್ವಿ. ಸೊ ಇಲ್ಲೆಲ್ಲ ಜೆರಾಕ್ಸ್ ಮಾಡ್ಸೋದಾಗಿರ್ಬೋದು, ಮತ್ತೊಂದು ಮಗದೊಂದು. ಇಲ್ಲೆಲ್ಲ ಹರಪನಹಳ್ಳಿ, ಇಲ್ಲೆಲ್ಲ ಅಡ್ಡಾಡಿದ್ದ ಜಾಗಗಳು ನಾವು.
So memory bring back.
Bring back memory, bring back memory. ಇಲ್ಲಿ ಲೆಫ್ಟಿಗೆ ಒಂದು ಇದು ಬರುತ್ತೆ ಬಿಲ್ಡಿಂಗ್, ಅದು ತೋರ್ಸೋದು.
ಹ್ಮ್.
ಇದು ಇದು ಇಲ್ಲಿ ಸೊ ಇದೇ ಕಾಲೇಜು. ನಾವು ತಹಸೀಲ್ದಾರ್ ಆಫೀಸ್ ಇತ್ತು, ಈ ಸಂಚಾರ ಪೊಲೀಸ್ ಘಟಕ ಹರಪನಹಳ್ಳಿ ಅಂತ ಮಾಡ್ಕೊಂಡಿದ್ದಾರೆ. ಇಲ್ಲೇ ನಮ್ದು ಬಂದು ನಾವು ಓದ್ಕೊಂಡು ಮಾಡ್ಕೊಂಡು ಲ್ಯಾಬ್ ಎಲ್ಲ ಇಲ್ಲೇ ಇರ್ತಾ ಇದ್ದಿದ್ದು. ಇಲ್ಲೆಲ್ಲ ಅಡ್ಡಾಡ್ಕೊಂಡು ಇದ್ದಿದ್ದು ನಾವು. ಇದೇ ನಮಗೆ ಕಾಲೇಜ್ ಅಂತ ಇದ್ದಿದ್ದು. This is it. ಇಲ್ಲೆಲ್ಲ ಕುತ್ಕೋತಾ ಇದ್ವಿ, ಅಲ್ಲಿ ಕಟ್ಟೆ ಮೇಲೆ ಕುತ್ಕೋತಾ ಇದ್ವಿ, ಮಾತುಕತೆ ಫ್ರೆಂಡ್ಸ್ ಜೊತೆ ಇಲ್ಲೇ ನಮ್ದೆಲ್ಲ ನಡೀತಾ ಇತ್ತು. ಸೊ ಇವಾಗ ನಾವು ಹೂವಿನ ಹಡಗಲಿ ಹೋಗೋಣ, ಈ ರೀತಿ ಹೋಗ್ಬೇಕು. ಬನ್ನಿ, let's go to ಹೂವಿನ ಹಡಗಲಿ. ಹಡಗಲಿ ನಿನ್ನ ಸೊಕ್ಕು ಅಂತ ಯಾರು ಅಂದಿರ್ಬೇಕು ಹೂ ಮರನಿಗೆ, ಅದಕ್ಕೆ ಹೂವಿನ ಹಡಗಲಿ ಅಂತ ಇಟ್ಟಿರ್ಬೇಕು ಹೆಸರು. ಬನ್ನಿ, let's go to ಹೂವಿನ ಹಡಗಲಿ ಮದ್ವೆಗೆ. ರೋಡ್ ಚೆನ್ನಾಗಿದೆ ಇಲ್ಲಿಂದ.
ಆತೀಗ ನಾನು
ಏನು ಏನು ಇಲ್ಲ. ಸೊ ಎಷ್ಟು ಬಿಸಿಲು ಅಂತೀರಾ ಇಲ್ಲಿ, ಟ್ರಸ್ಟ್ ಮೀ, ಅನ್ಬಿಲೀವಬಲ್ ಬಿಸಿಲು. ಮಧ್ಯಾಹ್ನ ಎರಡು ಗಂಟೆ ಏಳು ನಿಮಿಷ ಆಗಿದೆ. ಒಬ್ರಿಗೆ ಕಾಯ್ತಾ ಇದ್ದೀವಿ ಕರ್ಕೊಂಡು ಹೋಗ್ಲಿಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ. ಅನ್ಬಿಲೀವಬಲ್ ಬಿಸಿಲಿದೆ. ಸೊ ಇಲ್ಲಿಂದ ನೆಕ್ಸ್ಟ್ ಹರಿಹರಕ್ಕೆ ಹೋಗ್ಬೇಕು, ಹರಿಹರಿಂದ ಅವ್ರಿಗೆ ಡ್ರಾಪ್ ಮಾಡಿ ದಾವಣಗೆರೆ ಹೋಗ್ಬೇಕು. ಇದು ಒಂದು ಸೈಡ್ ಆಫ್ ವ್ಲಾಗ್ ಆದ್ರೆ there is one more side ನಿಮಗೆ ಇದಾದ ನಂತರ ಸಿಗುತ್ತೆ. ಸೊ I think ಮದ್ವೆದು ನಾನು ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ಮನೆ ಹೋಗಿ ನಂದು ಈ ಥರ ಎತ್ಕೋತೀನಲ್ವ, ಅಲ್ಲಿಂದ ಮತ್ತೆ ಶುರು ಮಾಡ್ತೀನಿ, ಆಯ್ತಾ? ಸೊ ಅಲ್ಲಿ ತನಕ ಎಲ್ರಿಗೂ bye bye. Arts and crafts ಎಲ್ಲ ಮರದಲ್ಲಿ ಮಾಡಿರೋದು. ಇದು ಸೈಕಲ್ ಥರ, ಇದು ಕಬ್ಬಣ ಇದ್ರಲ್ಲಿ ಮಾಡಿರೋದು, ಏನೇನೋ ಮಾಡಿದ್ದಾರೆ. ಬಟ್ ಡಲ್ಲಿದೆಲ್ಲ ಜನ ಅಷ್ಟಿಲ್ಲ. Indian Craft Expo twenty twenty five. Chair ನೋಡಿದೆ, ಚೆನ್ನಾಗಿದೆ. ಸಣ್ಣ ಮಕ್ಕಳು ನಮ್ಮ ಕೃಷ್ಣನ ಆರಾಮಾಗಿ ಕೂರಿಸ್ಬೋದು. ಎಲ್ಲ ಇದು ಮಣ್ಣಿಂದು ಲೋಟಗಳೆಲ್ಲ. ಸಿಕ್ಸ್ ಪೀಸಸ್ಸು ಒಂದು ನೂರ ಐವತ್ತು ರೂಪಾಯಿ ಅಂತೆ ಫಿಕ್ಸು. ಬಾ ಕಡೆ ನೋಡೋಣ ಬಾ. ಇಲ್ಲ ಇದು ಇದಾವೆ ಗಾಜಿಂದು ಡಿಫ್ರೆಂಟ್ ಹುಂಡಿ ಹುಂಡಿ ಹುಂಡಿವೆಲ್ಲ ದುಡ್ಡು ಹಾಕಕ್ಕೆ. ಹ್ಮ್ ಪಿಂಗಾಣಿ ಪಿಂಗಾಣಿ ಆ ಕಡೆ ಬೇರೆ ಬೇರೆ ರೀತಿ ಇದೆ. ಹ್ಮ್ ಮರದ ನೋಡು ಆಟಿಕೆಗಳು. I think ಬೆನ್ನಿಗೆ ಇದು ಮಸಾಜ್ ಮಾಡ್ಕೋತಾರೆ ಅಂತ ಅಂದ್ಕೊಳ್ತೀನಿ ಪೇನಿಗೆ. ಹಾ, ಈ ತರ ಮುಳ್ ಮುಳ್ಳಿಂದ ಇರುತ್ತೆ ಆಕ್ಯುಪಂಕ್ಚರ್ ಮಾಡೋದು. ಚೆನ್ನಾಗ್ ಅನ್ಸುತ್ತಾ? ಹ್ಞೂ ಕಣೆ, ಚೆನ್ನಾಗ್ ಅನ್ಸುತ್ತೆ. It feels good.
Hmm.
I think ಕುತ್ತಿಗೆಗೂ ಮಾಡ್ಕೋಬೋದು ಅನ್ಸುತ್ತೆ ಅದು. We can. ಅದು ಬೇಡ ಅಂದರೆ ನಾರ್ಮಲ್ ಈ ಥರ.
ಮತ್ತು ಮಕ್ಳು ಆಡೋದ.
ಇಲ್ಲ, ಚೆನ್ನಾಗಿದೆ ಮಕ್ಕಳು ಆಡೋದೆಲ್ಲ ಕುತ್ತಿಗೆಗೆ. ಹ್ಞೂ, ಮಾಡ್ಕೋಬೋದು, ಚೆನ್ನಾಗಿದೆ.
ಸಣ್ಣ ಅದಾವ ಇವೆಲ್ಲ, ಸಣ್ಣ ಸಣ್ಣ.
ಹ್ಞೂ, ಆಟನೂ ಆಡ್ಬೋದು, ಮೈಯೂ ಉಜ್ಕೋಬೋದು. I think ಎಲ್ಲ ಆಟಿಕೆನೂ ಅನ್ಸುತ್ತೆ. <laughs> We have this. ಹ್ಞೂ, ಕುತ್ತಿಗೆಯಲ್ಲಿ ಹಿಂಗೆ ಎಲ್ಲ ಮಾಡ್ಕೋಬೋದು, ಇದೆಲ್ಲ ಚೆನ್ನಾಗಿದೆ. ಬಟ್ ಪ್ರೈಸ್ ಹಾಕ್ಬೇಕಾಗಿತ್ತಲ್ಲ, ಎಂತಕ್ಕೆ ಅಂತ ಎಷ್ಟೆಂತ ಅಂತ. ಆಕ್ಯುಪಂಕ್ಚರ್ ಇದೆ.
ಇದೆಷ್ಟು ಕ್ಯೂಟ್ ಐತಿ ನೋಡ್ರಿ.
ಇದು ಹೌದು, ಮಣೆ. ಏನು ಮಾಡ್ತೀಯ ಮನೆಯಲ್ಲಿ? ಇದೇನಿದು? ಓಕೆ, ಊದಿನ ಕಡ್ಡಿ ಇಡೋದು. ಹಾಂ, ಮಣೆ.
ನೈಸ್.
ಹ್ಞೂ, ಓಕೆ, ಅದು ಇಡೋದಲ್ಲ. ಸ್ಪೂನ್ ನೋಡು, ಕನ್ನಡಿ, ಮಿರರ್. ಆ ಸ್ಪೂನು ಚೆನ್ನಾಗಿದೆ ಅದು. ಹ್ಞೂ, ನೈಸ್ ನೋ. ಹ್ಞೂ, ಓಕೆ, ಇದು ಟಕ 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 ಅಂತ ಸೌಂಡ್ ಬರುತ್ತೆ.
ಗಾಡಿಗೆ ಚಂದ ಅನಿಸ್ತದ, ಸೌಂಡ್ ಚಂದ ಬರ್ತದೆ.
ಹಾಂ ಹೌದು, ಇದನ್ನ ತಿರುಗಿಸ್ತಾರೆ ಕೈಲಿ ಹಿಡ್ಕೊಂಡು, ಕೈಲಿ ಹಿಡ್ಕೊಂಡು ಟಕ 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 ಅಂತ ತಿರುಗಿಸ್ತಾರೆ. I don't see it here. ಒಂದು ಮಕ್ಳಿಗೆ ಆಟ ಆಡೋಕ್ಕೆ. The art. ಹ್ಞೂ,
ನೀವು ಇದು ಹೇಳುದಲ್ಲ, ಇದ್ರೊಳಗೆ ಇಟ್ಟ ಧೂಪ್.
ಟ್ರೈನ್. ಹಾಂ, ಅದು ಇದು ಧೂಪ ಇಡೋದು, ಎಲ್ಲ ಕಡೆ ಹರಡುತ್ತೆ ಅದು.
ಹ್ಮ್
ಇದೇನು?
ಏನೋ ಶೋ ಗಿಡೋದೆಲ್ಲ ಶೋಕೇಸ್ನಾಗ ಇಡ.
Arts X X O X ಚೆನ್ನಾಗಿದೆ. ಏನಾರು ಇಟ್ಕೊಡಕ್ಕೆ ಮನೆಗೆ ಬಂದವರಿಗೆ. ಟ್ರೇ ಇದು ನೋಡಿ, ಚೆನ್ನಾಗಿದೆ. ಸೈಕಲ್. ಹ್ಞೂ, ಆಟಿಕೆಗಳು ತುಂಬ ಇದ್ದಾವೆ.
Jewellery box.
ಹ್ಞೂ, magic box.
Star.
Nice. Cycle cycle ಚೆನ್ನಾಗಿದೆ ಇದು. ಶೋಗೆ ಇಡ್ಬೋದು ಮನೇಲಿ. We have crocodile. Hmm
ಎಷ್ಟಿದು?
ಹಾ, ಹಾಕೋದು ಅದು.
ಹೀಟ್ ಆಗೋದಿಲ್ಲ ಏನೋ ಅಲ್ಲ ಅದು?
सेकंड वाला फर्स्ट टाइम वो आएगा थ्री
ಹಾ, ಹೀಟ್ ಆಗಲ್ಲ, ಹೀಟ್ ಆಗಲ್ಲ.
ಚೇರ್ಗೆ ಹಾಕೊಂಡ್ ಕೂಡ್ತೀರಿ ನೋಡಿ
थाउजेंड का है, ट्वेंटी परसेंट ऑफ है।
ಹ್ಮ್
ಕೇಳ್ರಿ ಎಷ್ಟಂತ.
टू थाउजेंड फाइव हंड्रेड है, ट्वेंटी परसेंट ऑफ।
ಕೇಳ ಅಣ್ಣ, ಎಷ್ಟಾಗುತ್ತೆ ಇದು?
Four hundred one piece.
ನಾನ್ನೂರು ರೂಪಾಯಿಗೆ ಒಂದು. ಬಟ್ I think heat ಆಗಲ್ವಲ್ಲ ಇದು?
Heat नहीं होता, वुड का है ये।
ಇ- ಇದ್ರ ಮೇಲೆ ಆಫೀಸ್ ಚೇರ್ ಮೇಲೆ ಕೂರ್ತೀವಲ್ಲ, ಅದ್ರ ಮೇಲೆ ಹಾಕೊಂಡ್ ಕೂರ್ಲಿಕ್ಕೆ.
आएगा आएगा आएगा, चेयर के लिए ही है वो।
ಹ್ಮ್
कोई सा भी नॉर्मल चेयर में, किसी भी चेयर में डालेंगे हीट नहीं मारेगा ये। ये वुड का है।
ಹ್ಮ್ ಸ್ಲಿಪ್ಪು ಆಗಲ್ಲ,
प्लास्टिक और जो फाइबर का होता है वो हीट मारता है।
ಸ್ಲಿಪ್ ಆಗಲ್ವಲ್ಲ?
नहीं, स्लिप नहीं आता वो।
ಸೊ ಯೂಶಲಿ ಬಟ್ಟೆಗಳು ತುಂಬಾನೇ ಇಟ್ಬಿಟ್ಟಿರ್ತಾರೆ ಹೆಣ್ಮಕ್ಳು, ಪೆಂಡಿ ಪೆಂಡಿ ತಗೊಂಬಂದು ಗಂಡ್ ಮಕ್ಳ ಗಂಡ್ ಮಕ್ಳಿಗಿಂತ.
ಬಿಸ್ನೆಸ್ ಆಗೋದೇ ಹೆಣ್ಮಕ್ಳು.
ಹಾ, ತರೆ ಬಾರೆ ವಾಚ್ಗಳಿದಾವೆ, ಕೂಲಿಂಗ್ ಗ್ಲಾಸ್ ಇದಾವೆ, ಬಟ್ ನಮಗೆ ಎರಡು ಬೇಡ. ಇಲ್ಲೂ ಐತೆ ನೋಡಿ ಬಟ್ಟೆ, ಸೇಮ್ ಸೇಮ್. ಹಾ, ಬಿಡ, ತಗೊಳಲ್ಲ ಮಾಡಲ್ಲ, ಕೇಳೇನ್ ಮಾಡ್ತೀಯ? ಹ್ಮ್ ತಗೊಳಪ್ಪ ಲುಂಗಿ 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 ಅಲ್ಲ, ಟವಲು.
ये पैंट है ना?
ತರಕಾರಿ ಇದ್ರಲ್ಲಿ ಪಚ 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 ಅಂತ ಕಟ್ ಮಾಡೋದು. Hair cooler, mixie, stove, slip.
Same.
ಹ್ಮ್ ಹೆಣ್ಣು ಮಕ್ಕಳ ಚಪ್ಪಲಿಗಳು, ಜೂತೆ, ಆಟ ಸಾಮಾನು ಮಕ್ಕಳು ಇದಾವೆ ಇಲ್ಲೆಲ್ಲ. ಇದೇಳದು ಇಂಥ ತಗೊಂಡ್ಬಿಟ್ರೆ ನೀವು ಅಕ್ಕಿ ನೀರು ಬಸಿಬೇಕು ಅಂತ ಇಟ್ಕೊಂಡು ಇಲ್ಲಿ ಹಾಕ್ಬಿಟ್ರೆ ನೀರೆಲ್ಲ ಹೋಗ್ಬಿಟ್ಟು ಅಕ್ಕಿ ಎಲ್ಲ ಉಳ್ಕೊಳ್ಳುತ್ತೆ ಅದರಲ್ಲಿ. ಅಕ್ಕಿ ಬಸಿಯಕ್ಕಾಗಿರ್ಬೋದು ಈ ಥರ. It's needed. ಹ್ಮ್ ಬಾ ಗೊಂಬೆಸ್.
Chutney, tomato chutney
मूंग दाल कॉर्न का है, no tomato no soya.
Oil fried ಅಲ್ಲ ಎಲ್ಲ? Oil fried,
Oil fry without oil,
without oil.
oil fry करते हैं
air fry.
कोई एलास्टिक आइटम नहीं है, no tomato no soya, without oil है मैडम। उस नीचे से लेके जाओ,
नहीं नहीं, ऑयल फ्री बोले ना।
देख लो आप, देख लो आप, चेक कर लीजिए। ये विदाउट ऑयल, ये विदाउट ऑयल, ये विदाउट ऑयल।
ಹ್ಮ್
ये दे दे।
ಹ್ಮ್ ಬೇಡ
टमाटो को खाता होगे चकली मूंग दाल की ले जाओ सर, उड़द दाल से बनाते हैं। एक बार लेके तो जाओ आइटम हमारा।
ಬೇಡ ಬೇಡ.
हम्म।
ಹ್ಮ್ ಟ್ಯಾಟು ಇದನ್ನ ನೋಡಿದ ಎಲ್ರಿಗೂ ಹೇಳೋದು ಇಷ್ಟೇ, ದಯವಿಟ್ಟು ಟ್ಯಾಟು ಹಾಕ್ಸ್ಬೇಡಿ. Never ever don't do that. Okay, sweets sweets ಅಲ್ಲ ವಿಷ. ಚಪ್ಪಲಿಗಳು, ಕೂಲಿಂಗ್ ಕೂಲಿಂಗ್ ಗ್ಲಾಸುಗಳು, ವ್ಯಾಲೆಟ್ಗಳು. ಓಕೆ, ಅವನಾಗ್ಲೇ ಮುಂದಿಂದ ಮಾತಾಡ್ಸಿದ್ರೆ ಹಿಂದ್ಗಡೆ ಸಿಕ್ಕ. ಹ್ಮ್ Carpets, carpet, non flying carpets because they don't fly. ಮೂವತ್ತು ರೂಪಾಯಿ ತಗೊಂಬಂದಿದ್ದೆ ಅವನ್ನೆಲ್ಲ. Okay, mobile case, mobile case and we have toys, ಮಕ್ಕಳಿಗಾಗಿ ಆಟಿಕೆ ಸಾಮಾನುಗಳು, ಮತ್ತೆ ಅದೇ ಜೂತೆಗಳು. ಹ್ಮ್ ಎಣ್ಣೆಲಿ ಎಣ್ಣೆಲಿ ಕರಿಯಕ್ಕೆಲ್ಲ ಮಂಚು ಗೋಬಿ ಮಂಚೂರಿಯನ್ ಪೌಡರು. ಉಪ್ಪಿನಕಾಯಿ ವಾಸನೆ ಎಲ್ಲಿದ್ರೆ ಎಲ್ಲ ಕಡೆ ಎಳ್ದು ಬಿಡುತ್ತೆ ಅಲ್ಲ. ಉಪ್ಪಿನಕಾಯಿ ಆರ್ ಬೆಸ್ಟ್, ಬಟ್ ತುಂಬ ಉಪ್ಪಿರುತ್ತೆ ಅಷ್ಟೇ. ನೋವಿನ ತೈಲ, ಬ್ಯಾಂಗಲ್ಸ್, ಜೂತೆಸ್, ಹ್ಮ್ ಸಣ್ಣ ಪುಟ್ಟ ಐಟಮ್ಗಳು, ಸ್ಪ್ರೇ ಮಾಡ್ಲಿಕ್ಕೆ. ಈಗ ನೋಡಿ, ಇಷ್ಟೆಷ್ಟು ದೊಡ್ಡ ರಂಗೋಲಿ ಹಾಕ್ಬೇಕು ಅಂದ್ರು ನೀನು ಇದು ಹಾಕೊಂಡ್ ಮೇಲ್ಗಡೆ ಅಲ್ಗಾಡ್ಸ್ಬಿಟ್ರೆ ನಿಮ್ ಬೆಳಿಗ್ಗೆ ಎದ್ದು ನೋಡಿ ಇಲ್ಲಿ ರಂಗೋಲಿ ಹಾಕೋ ತಾಪತ್ರನೇ ಇಲ್ಲ. I mean that shouldn't be a solution. Rangoli ಹಾಕ್ಬೇಕು ಬೆಳಿಗ್ಗೆ ಎದ್ದು, ಎಲ್ಲ ಆರ್ಟಿಫಿಷಿಯಲ್ ಇಟ್ಕೊಂಡು ಕೂತ್ಕೊಂಡ್ರೆ. You have this spray. ಇದೇನಿದೆ? ಓಕೆ ಓಕೆ, ಗ್ಲಾಸ್ ಒರ್ಸೋಕ್ಕೆಲ್ಲ. ಫೈನ್ ಫೈನ್, ಚೆನ್ನಾಗಿದೆ. ಬಟ್ಟೆಗಳು not my section.
ಫೈನಲಿ ನಾವಿಲ್ಲಿದ್ದೇವೆ ನಿರ್ಗಮನದ ಕಡೆ. ಬನ್ನಿ ಗೆಳೆಯರೇ, ನಿರ್ಗಮಿಸೋಣ. ಸೊ ನಾವು ಫೈನಲಿ ಎರಡು ಐಟಮ್ ತೊಗೊಂಡಿದ್ದೀವಿ. ಒಂದು ನಾನು ಕುತ್ಕೊಳ್ಳಿಕ್ಕೆ ಚೇರ್ ಮೇಲೆ ಹಾಕೊಳ್ಳೋಕ್ಕೆ, ಇನ್ನೊಂದು ಮಸಾಜ್ ತೊಗೊಂಡು ಮಸಾಜ್ ತೊಗೊಂಡಿದ್ದೀನಿ. ನಾವು we are heading to
ನಂಗೆ ತಗೋಬೇಡ.
Thank you.
ನಾ ಒಳ್ಳೆ ಪೇಷಂಟ್ ಗತೆ ಕಾಣತ್ತೇನೆ.
This is cheese, capsicum, onion pizza. This one is um, corn cheese pizza and this one is pizza crave ಮಾಡೋ ಹುಡುಗಿ. And this is me, very tired today, very tired.
ನಂಗೆ ತೋರಿಸ್ತಾ ಇದ್ರೆ.
ಅದನ್ನು ಹಾಕ್ಕೊಂಡು ಇದನ್ನು ಹಾಕ್ಕೊಂಡು let's have it. So ಇದೇ ನೋಡಿ ನನ್ನ ಚೇರಿಗೆ ನಾನು ತೊಗೊಂಬಂದು ಹಾಕಿರೋದು. ಅಲ್ಲಿ ತೊಗೊಂಡು ಅಲ್ವಾ, ತಗೊಂಡು ಇಲ್ಲಿ ಹಾಕಿದರೆ ಅಷ್ಟು ಬಿಸಿ ಆಗಲ್ಲ. ಇದ್ರ ಮೇಲೆ ಕೂತ್ಕೊಂಡ್ರೆ ದಿನ ತುಂಬ ಹೊತ್ತು ಕೂತ್ಕೊಂಡ್ರೆ ಎಲ್ಲ ಬಿಸಿ ಆಗಿಬಿಡುತ್ತೆ. ಬಟ್ ಇಲ್ಲಿ ಕೂತ್ಕೊಳ್ಳೋದ್ರಿಂದ ಬಿಸಿ ಆಗಲ್ಲ. ಸೊ ಇದು ಈ ವ್ಲಾಗ್ ಕಂಪ್ಲೀಟ್ ಆಗುತ್ತೆ. ಇದ್ರೊಟ್ಟಿಗೆ ಮುಂದಿನ ವ್ಲಾಗಲ್ಲಿ ಸಿಗೋ ತನಕ ಎಲ್ರಿಗೂ ಟೇಕ್ ಕೇರ್, ಬಾಯ್.